ಎಲ್ಲರಿಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು blouse Coting ತೋರಿಸ್ತಾ ಇದ್ದೀನಿ ನಾನು ನಿಮಗೆ. blouse Coting ನೋಡ್ತಾ ನೋಡ್ತಾ ನಾನು ಏನು ಹೇಳ್ತೀನ ಅನ್ನೋದು ಸ್ವಲ್ಪ ಗಮನಕ್ಕಿಟ್ಟು ಕೇಳ್ರಿ, ನೋಡಿರಿ. ಯಾಕಪ್ಪ ಅಂತಂದರೆ ನಾನು ಇದರಲ್ಲಿ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಯಾವ ಇನ್ಫಾರ್ಮೇಷನ್ ಅಂತಂದರೆ, ಕಸ್ಟಮರು ರೆಗ್ಯುಲರ್ ನಮಗೆ ಯಾವ ಥರ ಆಗಿರಬೇಕು. ಒಂದು ಸಲ ಬಂದ ಕಸ್ಟಮರ್ ಅವ್ರ ಜೊತೆ ಅವರು ಒಬ್ಬರು ಬಂದು ಮತ್ತು ಅವ್ರ ಜೊತೆಗೆ ಇನ್ನೊಬ್ಬರನ್ನ ಕರ್ಕೊಂಡು ಬರಬೇಕಾದ್ರೆ ನಾವು ಯಾವ ಥರ ಅವ್ರ ಹತ್ರ ಬಿಹೇವಿಯರ್ ಮಾಡಬೇಕು. ಯಾಕಂದ್ರೆ ತುಂಬ ಜನ ಗೊತ್ತಿಲ್ಲ, ತುಂಬ ಜನ ಶಾಪ್ ಇರುತ್ತೆ, ಬಟ್ ಮನೆಯಲ್ಲಿ ಸ್ಟಿಚ್ ಮಾಡ್ತಾರೆ, ಬಟ್ ಕಸ್ಟಮರ್ಸ್ ಇರಲ್ಲ. ಇದ್ರೂ ಒಂದು ಸರ್ತಿ ಬಂದಿದ್ದ ಕಸ್ಟಮರ್ ನೆಕ್ಸ್ಟ್ ಟೈಮು ಬರಲ್ಲ. ಈ ಥರ ಆಗಬಾರ್ದು. ಯಾಕಂದರೆ ರೆಗ್ಯುಲರ್ ನಮ್ಗೆ ಒಂದೇ ಸಮ ಕಸ್ಟಮರ್ ಒನ್ ಟೈಮ್ಗೆ, ಯಾಕಂದರೆ ಒಂದು ಸ್ಟಿಚಿಂಗು ಅನ್ನೋದು ಮನುಷ್ಯರಿಗೆ ಬಟ್ಟೆ ಎಂಬುದು ಪ್ರತಿಯೊಬ್ಬರು ನೀಡೇ ಇರುತ್ತೆ. ಯಾಕಂದರೆ ಎಲ್ಲರಿಗೂ ಬೇಕಾಗಿರೋದು ಬಟ್ಟೆಗಳೇ. ಸೊ ಕೆಲವೊಂದು ಜನ ಕಾಮೆಂಟ್ಸ್ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ. ಯಾಕಂದರೆ ಮೇಡಮ್ ನಮಗೆ ಬಿಸ್ನೆಸ್ಸೇ ಇಲ್ಲ, ಅದು ಯಾಕಿರಲ್ಲ ಬಿಸ್ನೆಸ್ಸು? ಆದ ಥರ ನಾವು ಕಸ್ಟಮರ್ಸ್ ಯಾವ ಥರ ಹಿಡ್ಕೋಬೇಕು, ಕಸ್ಟಮರ್ ಹತ್ರ ನಮ್ಮ ಬಿಹೇವಿಯರ್ ಯಾವ ಥರ ಇರಬೇಕು ಅನ್ನೋದು ಪ್ರತಿಯೊಂದು ಡಿಟೇಲು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ನೀಟಾಗಿ ನಿಧಾನವಾಗಿ ನೀವು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನಿಮಗೊಂದು ಇದೊಂದು ವೇ, ಅಂದರೆ ಒಂದು ದಾರಿ ಅನ್ಕೋಬೋದು. ಸೊ ಇವಾಗ ವಿಡಿಯೋ ಲಾಸ್ಟ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಒಂದು ಬಿಸ್ನೆಸ್ಸಲ್ಲಿ ನಾವು ಎಂಟರ್ ಮಾಡೀವಂದರೆ, ಬಿಸ್ನೆಸ್ಸಲ್ಲಿ ಬಂದ್ಬಿಟ್ಟಿವಂದರೆ ಆ ಬಿಸ್ನೆಸ್ನ ಸಕ್ಸಸ್ ಮಾಡಿಕೊಂಡೇ ನಾವು ಹಿಂತಿರುಗಬೇಕು. ಸುಮ್ಮನೆ ಅಯ್ಯೋ ಬಿಸ್ನೆಸ್ ಆಗಿಲ್ಲ ಮತ್ತು ಅದಕ್ಕೆ ಕ್ಲೋಸ್ ಮಾಡಿದೆ ಅಂಗಡಿ ಅನ್ನೋದು ಬೇಡ. ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದು ಸಣ್ಣ ಉದಾಹರಣೆ ಅಂದರೆ ಕತಿನೇ ಅಲ್ಲ, ಸಾರಿ, ಒಂದು ರಿಯಲ್ ಸ್ಟೋರಿನೇ ಹೇಳ್ತೀನಿ ನಾನು. ಇದು ಆಗಿರೋದು ಯಾಕಂದರೆ ಇಲ್ಲಿ ಈ ಥರ ಜನಗಳು ಇರ್ತಾರೆ, ಈ ಥರ ಅಂಗಡಿಗಳು ಕ್ಲೋಸ್ ಆಗ್ತವೆ, ಈ ಥರ ಆಗಬಾರ್ದು ಅನ್ನೋದೊಂದು ಉದಾಹರಣೆ ನಿಮಗೆ ಅಷ್ಟೇ. ಅವ್ರ ಹೆಸರು ನಾನು ಮೆನ್ಷನ್ ಮಾಡಲ್ಲ, ಯಾಕಂದರೆ ಯಾರ್ದಾದ್ರೂ ಅಷ್ಟೇ ಮರ್ಯಾದೆ ಇರುತ್ತೆ. ಒಬ್ಬರು ಲೇಡಿ ಇದ್ದರು, ಅವರು 2012ರಲ್ಲಿ ನನಗೆ ಪರಿಚಯ ಆಗಿದ್ದರು. ಸೊ ಅವರು ಸ್ಟಿಚಿಂಗ್ ಫೀಲ್ಡಲ್ಲೇ ಇದ್ದರು. ಅದು ನಮ್ಮ ಹನಿನ ಸ್ಕೂಲ್ಗೆ ಬಿಟ್ಟು ಬರೋಕ್ಕೆ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಅದರಲ್ಲಿ ನನಗೆ ಪರಿಚಯ ಆಗಿದ್ದರು. ಅವ್ರ ಮಗನೂ ಕೂಡ ಅದೇ ಸ್ಕೂಲಲ್ಲೇ ಅವರು ಅಡ್ಮಿಷನ್ ಮಾಡಿದರು. ಅಲ್ಲಿ ನನ್ನ ಪೇರೆಂಟ್ಸ್ ಮೀಟಿಂಗ್ನಲ್ಲಿ ಅವರು ಪರಿಚಯ ಆಗಿದ್ದರು. ನಾನು ಟೈಲರೇ ಅಂತಂದರೆ ಸರಿ ಅಂತ ಆ ಥರನೇ ಕ್ಲೋಸ್ ಆಗಿದ್ದರು ನನಗೆ. ಕ್ಲೋಸ್ ಅಂದರೆ ಲಾಸ್ಟ್ವರೆಗೆ ತುಂಬ ಕ್ಲೋಸಾಗಿ ಆಗಿಬಿಟ್ಟಿದ್ರು ಅವರು. ಸೊ ಅವರು ಮಾಡೋದೇನು ಗೊತ್ತಾ, ಟೈಮ್ಗೆ ಅಂಗಡಿಗೆ ಹೋಗ್ತಾ ಇರಲಿಲ್ಲ. ಅಂಗಡಿ ಇತ್ತು ಫಸ್ಟ್ ಆಲ್ರೆಡಿ ನೋಡ್ಬೇಕಾದ್ರೆ ಅವ್ರ ಅಂಗಡಿ ಚೆನ್ನಾಗೇ ಓಡ್ತಿತ್ತು, ಅವ್ರ ಕಸ್ಟಮರ್ಸ್ನು ಇದ್ದರು. ನಾನೇ ಅವ್ರು ನೋಡಿ ಪರಿಶಾನ್ ಆಗ್ತಿದ್ದೆ, ಅಪ್ಪ ಹಿಂಗೆಲ್ಲ ಬಿಸ್ನೆಸ್ ಮಾಡ್ತಾರೆ ಇವರು, ತುಂಬ ಜನ ಕಸ್ಟಮರ್ಸ್ ಇದ್ದಾರೆ, ನಮಗೆ ನಾವು ಹೊಸೊಬ್ರು ಅವಾಗ ಬೆಂಗಳೂರಿಗೆ, ನಮಗೂ ಕಸ್ಟಮರ್ಸ್ ಇಲ್ಲಲ್ಲ, ನಾನು ಯಾವ ಥರ ಕಸ್ಟಮರ್ನ ಜಮಾ ಮಾಡಬೇಕು, ಯಾವ ಥರ ನನ್ನ ಕಸ್ಟಮರ್ ರೆಗ್ಯುಲರ್ ಮಾಡ್ಕೋಬೇಕು ಅನ್ನೋದು ಈಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಮಗೂ ಯಾರೂ ಹೇಳಿಲ್ಲ, ನಾವು ಓನ್ ಬುದ್ಧಿಲಿಂದನೇ ಕಲ್ತಿರೋದು, ಇವತ್ತು ಒಂದು ಸ್ಟ್ಯಾಂಡರ್ಡ್ ಆಗಿರೋದು. ಅದು ಅವ್ರೇನು ಮಾಡಿದ್ರು, ಅವ್ರ ಅಂಗಡಿ ಓಡ್ತಾಯಿತ್ತು, ಬಟ್ ಅವರು ಅವ್ರ ಹತ್ರ ಒಂದು ಲೇಡೀಸ್, ಇಬ್ಬರು ಲೇಡೀಸ್ ಕೆಲಸ ಮಾಡ್ತಾಯಿದ್ರು. ಆಮೇಲೆ ಅವರು ಮಾಡ್ತಾ ಮಾಡ್ತಾ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಮೊಬೈಲಲ್ಲಿ 24 ಅಂದರೆ ಶಾಪಲ್ಲಿರುವಾಗ ಇಯರ್ಫೋನ್ ಹಾಕ್ಕೊಂಡೋದು, ಮೊಬೈಲಲ್ಲಿ ಹಾಡು ಕೇಳ್ತಾ ಇರೋದು, ಕಸ್ಟಮರ್ ಬಂದರೆ ಸ್ವಲ್ಪ ಕೇರ್ಲೆಸ್ ಮಾಡೋದು. ಮತ್ತು ಆಮೇಲೆ ಮನೆಗೆ ಹೋದರೆ ಮನೆಯಲ್ಲೇ ಸರಿ, ಅಂಗಡಿಯಲ್ಲಿ ಯಾರನ್ನ ಲೇಡಿ ಟೈಲರ್ಸ್ ಇರ್ತಾರಲ್ಲ ಅವ್ರ ಮೇಲೆ ಡಿಪೆಂಡಿ ಆಗಿಬಿಟ್ಟು ಅವ್ರಿಗೆ ಇವ್ರ ಮನೆಗೆ ಹೋದರೆ ಆ ಕಡೆ ಹೋಗೋದು. ಯಾರನ್ನ ಕಸ್ಟಮರ್ ಬಂದಾಗ ಮೇನ್ ನಾವು ಓನರ್ಸ್ ಇರಬೇಕು. ಯಾಕಂದರೆ ಕಸ್ಟಮರ್ ಬಿಸ್ನೆಸ್ ಹಾಳಾಗೋಕ್ಕೆ ಕಾರಣ ಅದೇ. ನಾವು ಅಂಗಡಿಯಲ್ಲಿ ಜಾಸ್ತಿ ಟೈಮ್, ಮ್ಯಾಕ್ಸಿಮಮ್ ಟೈಮು ನಮ್ಮದು ಡ್ಯೂಟಿ ಅವರ್ ಏನಿದೆಯೋ ಅದನ್ನು ಅಂಗಡಿಯಲ್ಲಿ ಸ್ಪೆಂಡ್ ಮಾಡಬೇಕು. ಅದು ಬಿಟ್ಬಿಟ್ಟು ನಾವು ಅಂಗಡಿ ಯಾರ ಮೇಲೆ ಬಿಟ್ಬಿಟ್ಟು ಬಂದು ನಾವು ಮನೇಲಿ ಇರ್ತೀವಂದರೆ ಬಿಸ್ನೆಸ್ಗಳು ಹಾಳಾಗ್ತವೆ. ಅವ್ರು ಮಾಡಿದ ಮಿಸ್ಟೇಕ್ ನನಗೆ ಅನಿಸಿತ್ತು ಅಲ್ಲೇ ಅನಿಸ್ತದೆ. ಯಾಕಂದರೆ ಕಸ್ಟಮರ್ ಮೇಲೆ ಜಾಸ್ತಿ ಅವರು ಕೇರ್ ತೊಗೊಂಡಿಲ್ಲ. ಯಾವುದೇ ಆಗಲಿ ನೋಡಿರಿ, ನೀವು ಈಗ ಅಡುಗೆ ಮಾಡಬೇಕಾದ್ರೆ ಟೇಸ್ಟಾಗಿ ಬರಬೇಕಾದ್ರೆ ಸ್ವಲ್ಪ ಕೇರ್ ತೊಗೊಂಡು ಮಾಡಿದ್ರೆ ಟೇಸ್ಟ್ ಬರುತ್ತೆ. ನಮ್ಮ ಇಷ್ಟ ಬಂದಾಗ ಉಪ್ಪು ಖಾರ ಹಾಕ್ಬಿಟ್ರೆ ಅದು ಟೇಸ್ಟ್ ಆಗುತ್ತೆ ಅಡುಗೆ? ಆಗಲ್ಲಲ್ಲ. ಅದೇ ಥರನೇ ಇದು ಫೀಲ್ಡು ಕೂಡ ಹಂಗೆ ಇರುತ್ತೆ. ಯಾಕಂದರೆ ಅವರು ಆ ಥರ ಆದಮೇಲೆ ಫಸ್ಟ್ ಅದು ಅಂಗಡಿ ಯಾಕೋ ಇದು ನನಗೆ ಗ್ರಹಚಾರ, ಇದು ನಾನು ಯಾರನ್ನೋ ಕೇಳಿದೆ, ಇದು ವಾಸ್ತು ಪ್ರಕಾರ ಇಲ್ಲಂತೆ, ನಾನು ಇನ್ನೊಂದು ಅಂಗಡಿ ಶಿಫ್ಟ್ ಆಗಬೇಕು ಅಂತ ಹೇಳಿದ್ರು. ಆ ಮಧ್ಯದಲ್ಲಿ ಒಂದೆರಡು ವರ್ಷ ಹಂಗೆ ಮಾಡಿ 2014ರಲ್ಲೋ ಏನೋ ಮತ್ತೆ ಅಲ್ಲಿಂದ ಶಿಫ್ಟ್ ಮಾಡಿ ಬೇರೆ ಅಂಗಡಿಗೆ ಹೋದರು. ಬೇರೆ ಅಂಗಡಿಗೆ ಹೋದ್ಮೇಲೆ ಅಲ್ಲಿಂದ ಅಲ್ಲಿ ಕೂಡ ಅದೇ ಥರನೇ ಬಿಹೇವಿಯರ್ ಇತ್ತು. ಅಂದರೆ ಒಂಥರ ಒಂದಿನ ಇರೋದು, ಅಂಗಡಿ ಮುಚ್ಚೋದು, ಟೈಮಿಂಗ್ಸ್ ಓಪನ್ ಮಾಡಬಾರ್ದು, ಓಪನ್ ಮಾಡ್ಲಾರ್ದಂಗೆ ಇರೋದು. ಸ್ವಲ್ಪ ನಮ್ಮ ಮನೆ ಪಕ್ಕದಲ್ಲಿತ್ತು. ಟೈಮಿಂಗ್ಸ್ ಬಗ್ಗೆ ನನಗೆ ಗೊತ್ತಂದರೆ ನನಗೆ, ಯಾಕಂದರೆ ನಾನು ಬೆಳಗ್ಗೆ ಅಂಗಡಿಗೆ ಹೋಗ್ಬೇಕಾದ್ರೆ ನಾನು ನೋಡ್ತಾ ಇದ್ದೆ, ಅದೇ ದಾರಿಯಲ್ಲೇ ಅವರು ಇರ್ತಾಯಿದ್ರು. ಅಂಗಡಿ ಅವ್ರ ದಾರಿಯಲ್ಲಿತ್ತು. ನಾನು ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ, ಲಂಚಿಗೆ ಹೋಗಬೇಕು ಮತ್ತು ಈ ಟೀ ಕುಡಿಯೋಕೆ ಸಾಯಂಕಾಲ ಬರಬೇಕಾದ್ರೆ ಮ್ಯಾಕ್ಸಿಮಮ್ ಅವ್ರ ಅಂಗಡಿಯಲ್ಲಿ ಕಾಣಿಸ್ತಾ ಇರಲಿಲ್ಲ. ನಾನು ಫೋನ್ ಮಾಡಿ ಕೇಳ್ತಿದ್ದೆ, ಯಾಕೆ ಅಂಗಡಿಯಲ್ಲಿ ಇಲ್ಲಲ್ಲ, ಅಂಗಡಿಯಲ್ಲಿ ಯಾರೋ ಟೈಲರ್ ಸ್ಟಿಚ್ ಮಾಡ್ತಾಯಿದ್ದಾರೆ ಒಬ್ಬರು ಅಂದರೆ, ಇಲ್ಲ ನಮ್ಮ ಮನೇಲಿ ಫಂಕ್ಷನ್ ಇತ್ತು, ಅದಿತ್ತು ಇದಿತ್ತು ಅಂತ ಏನೋ ಒಂದು ಹೇಳೋರು, ರೀಸನ್ ಹೇಳೋರು. ನನಗೂ ಅಷ್ಟೊಂದು ನೆನಪಿಲ್ಲ, ಬಟ್ ರೀಸನ್ ಮಾತ್ರ ಖಂಡಿತ ನನಗೆ ಸಿಗೋದು. ಸರಿ ಆಯಿತು. ಅಲ್ಲಿಂದ ನನಗೆ ಗೊತ್ತಿದ್ದಲ್ಲಿಗೆ ಅವರು ಏನಿಲ್ಲ ಅಂದರೆ ಒಂದು 4 ಅಥವಾ 5 ಅಂಗಡಿ ಚೇಂಜ್ ಮಾಡಿದ್ದಾರೆ. ಎಲ್ಲಿವರೆಗಂದರೆ ಕರೋನಾ ಬರೋವರೆಗೂ ಫೈನಲ್. ನನಗೆ ಗೊತ್ತಿದ್ದಲ್ಲಿ ಅಂಗಡಿ ಚೇಂಜ್ ಮಾಡ್ತಾನೆ ಏನೋ ಒಂದು ರೀಸನ್, ಅಂಗಡಿ ಸರಿ ಇಲ್ಲ ಅನ್ನೋದು, ಇಲ್ಲಾಂದರೆ ಅಂಗಡಿ ಇಟ್ಟಿದಲ್ಲಿ ವಾಶ್ರೂಮ್ ಇಲ್ಲ ಅನ್ನೋದು, ಇಲ್ಲ ಕಸ್ಟಮರ್ ಬರಲ್ಲ ಅನ್ನೋದು, ಇಲ್ಲ ಮನೆಯಲ್ಲಿ ಹೊಲ್ತೀನಿ ನನಗೆ ಆಗ್ತಾಯಿಲ್ಲ, ಹೆಲ್ತ್ ಪ್ರಾಬ್ಲಮ್ಸ್ ಆಗ್ತದೆ, ಏನೋ ಒಂದು ರೀಸನ್. ಕಾರಣ ಏನು ಗೊತ್ತಾ, ಅವರು ಟೈಮಿಂಗ್ನ, ಅವ್ರ ಟೈಮ್ನ ಎಫೆಕ್ಟು ಹಾಕಿಲ್ಲ ಅಂಗಡಿ ಮೇಲೆ. ಯಾಕಂದ್ರೆ ಅವ್ರು ಕರೆಕ್ಟ್ ಟೈಮಿಂಗು ಬೆಳಗ್ಗೆ 10 ಗಂಟೆಗೆ ಓಪನ್ ಮಾಡಿವ, ಮತ್ತು ಸಾಯಂಕಾಲ ಒಂದು 8, 8:30ಗೆ ಮನೆಗೆ ಹೋಗಿವ, ಲಂಚ್ ಟೈಮ್ ಅವರಲ್ಲಿ ಒಂದು 2 hours 1 hour lunch break ತೊಗೊಂಡ್ವ, ಈ ಥರ ಅಂಗಡಿಗಳು ರನ್ ಮಾಡಿದ್ರೆ ಖಂಡಿತ ಕಸ್ಟಮರ್ಸ್ ಇರ್ತಾರೆ. ಬಟ್ ಈ ಥರ ಇವ್ರು ಆ ಥರ ಮಾಡಿಲ್ಲ ಅವರು. ಅವ್ರಿಗೆ ನಾನು ನಿಮಗೆ ಯಾರಿಗೂ ಕತೆ ಹೇಳ್ತಾ ಇಲ್ಲ, ರಿಯಲ್ ಹೇಳ್ತಾ ಇದ್ದೀನಿ ನಾನು. ಇದೇ ಥರ ಒಂದು ವೇಳೆ ಅವರು ನೋಡ್ತಾ ಇದ್ದರೆ ಅವ್ರ ಹೆಸರು ನಾನು ಮೆನ್ಷನ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ. ಅವರು ನನಗೆ ಗೊತ್ತಿದ್ದಲ್ಲಿಗೆ ಈ ಬೆಂಗಳೂರೇ ಅಲ್ಲಿ ಇಲ್ಲ. ಯಾಕಂದರೆ ತುಂಬ ಸಾಲಗಳು ಮಾಡಿಕೊಂಡು ಫ್ಯಾಮ್ಲಿ ಪ್ರಾಬ್ಲಮ್ಸ್ ಆಗಿಬಿಟ್ಟು ಅವರು ಸ್ವಂತ ಊರಿಗೆ ಹೋಗಿದ್ದಾರೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಇಲ್ಲಿ ಕರೋನಾ ಆದಮೇಲೆ ಮತ್ತೆ ಕಾಣಿಸ್ಕೊಳ್ಳೇ ಇಲ್ಲ ನಮಗೆ. ಬಟ್ ಒಂದು ವೇಳೆ ಅವ್ರು ನನ್ನ ಚಾನಲ್ ನೋಡ್ತಾರೆ ಕೂಡ ಬೇಜಾರು ಮಾಡ್ಕೊತಾರೆ, ಅದಕ್ಕೆ ನಾನು ಅವ್ರ ಹೆಸರು ಮೆನ್ಷನ್ ಮಾಡ್ತಾಯಿಲ್ಲ. ಯಾರಾದ್ರದ್ದು ಮರ್ಯಾದೆ ಅಷ್ಟೇ ಇರುತ್ತೆ. ಬಟ್ ಈ ಥರ ಆಗ್ತಾ ಇರುತ್ತೆ, ಯಾಕಂದರೆ ಈ ಥರ ಆಗಬಾರ್ದು, ಎಲ್ಲ ಪ್ರತಿಯೊಬ್ಬ ಲೇಡೀಸ್ಗೂ ಈ ಥರ ಆಗಬಾರ್ದು. ಯಾಕಂದರೆ ಅವರು ಕೆಲಸ ಒಂದು ಏನೋ ಒಂದು ಜೀವನೋಪಾದಿಗಂತ ಫೀಲ್ಡ್ Tailor ಕಲ್ಕೊಂಡು ಇದಕ್ಕೆ ಅಂದರೆ ಓದೋದು ಬೇಡ, ಏನು ಬೇಡ, ಒಂದು ಇದ್ರ ಮನೇಲಿ ಕುಂತ್ಕೊಂಡು ಮಕ್ಕಳು ನೋಡ್ಕೊಂಡು ಕೂಡ ಜೀವನ ನಾವು ಸಾಗಿಸ್ಬೋದು ಅಂತಂದು ಈ ಫೀಲ್ಡಲ್ಲಿ ಬಂದುಬಿಟ್ಮೇಲೆ ಈ ಫೀಲ್ಡಲ್ಲಿ ಸ್ವಲ್ಪ ದುಡ್ಡು ಕಾಣೋಣ, ಒಂಥರ ನಮ್ಮದು ರೂಢಿಯಾಗಿ ಬಿಹೇವಿಯರ್ ಮಾಡೋದು, ಮತ್ತು ಇಯರ್ಫೋನ್ಸ್ ಹಾಕ್ಕೊಂಡು 24 ಗಂಟೆ ದುಡ್ಡು ಅದೇನಂತಂದರೆ ಸ್ವಲ್ಪ ಸಕ್ಸಸ್ ಕಾಣ್ಕೊಳ್ಳೋಣ ಒಂಥರ ಆಗಿಬಿಡ್ತಾರೆ ಜನಗಳು. ಆ ಥರ ಆಗಬಾರ್ದು. ಯಾವಾಗಲೂ ನಾವು ಒಂದು ಏನು ಗೊತ್ತಾ, ನಮ್ಮದೊಂದು ನಾವು ಶಾಪ್ ರನ್ನಿಂಗ್ ಮಾಡ್ತಾಯಿದ್ದೀವಿ ಅಂದರೆ ನಾವು ಯಾರಿಗೋ ವರ್ಕರ್ಸು, ಯಾರಿಗೆ ವರ್ಕರ್ಸು? ನಮ್ಮ ಕಸ್ಟಮರ್ಗೆ ನಾವು ವರ್ಕರ್ಸು. ನಮಗೆ ಓನರ್ ಯಾರೇ ಆಗಿರ್ತಾರೆ? ನಮ್ಮ ಕಸ್ಟಮರ್ಸೇ ನಮ್ಗೆ ಓನರ್ ಆಗಿರ್ತಾರೆ. ಯಾಕಂದರೆ ಅವರೇ ದುಡ್ಡು ಕೊಟ್ಟಿರ್ತಾರೆ, ನಮ್ಗೆ ಜೀವನ ಸಾಗಿಸೋದು. ನಾವು ಬಟ್ಟೆ ಹೊಲ್ದು ಕೊಡ್ತೀವಿ, ಅವ್ರು ನಮ್ಗೆ ದುಡ್ಡು ಕೊಡ್ತಾರೆ. ಸೊ ನಮ್ಗೆ ಅವ್ರು ಓನರ್ ಥರನೇ ಆಗ್ತಾರೆ. ಆವಾಗ ಅವ್ರು ಬಂದುಬಿಟ್ರೆ ಅವ್ರು ಕೂತ್ಕೊಂಡ್ರಿ ಸ್ವಲ್ಪ ಅವ್ರಿಗೆ ಮರ್ಯಾದೆ ಮಾಡಿ, ಮರ್ಯಾದೆ ಅಂದರೆ ಫುಲ್ಲು ಏನೋ ಗನಕ ಅವ್ರಿಗೇನೋ ಘನ ಸನ್ಮಾನ ಮಾಡಂತ ನಾ ಹೇಳ್ತಾ ಇಲ್ಲ. ಬಟ್ ಅವ್ರಿಗೊಂಥರ ನಾವು ಬರೋಣ ಸ್ಮೈಲ್ ಕೊಡಬೇಕು, ಚೆನ್ನಾಗಿದ್ದೀರಾ, ಇಲ್ಲ ಆಯಿತು, ರೆಗ್ಯುಲರ್ ಕಸ್ಟಮರ್ ಆದರೆ ಚೆನ್ನಾಗಿದೆ ಹಲ್ಚಲ್, ಅವ್ರದ್ದು ಒಳ್ಳೇದು ಕೆಟ್ಟದ್ದು ಕೇಳಿಕೊಂಡು ಸ್ವಲ್ಪ ನಾಲ್ಕು ಮಾತು ಮಾತಾಡಿ, ಅವರು ಹಿಂದಿಂದು ಪ್ರಾಬ್ಲಮ್ಸನ್ನು ಹೇಳ್ತಾರೆ, ನಮ್ಗೆ ಈ ಥರ ಪ್ರಾಬ್ಲಮ್ ಆಯಿತು, ಲೂಸ್ ಆಯಿತು, ಟೈಟ್, ಅವೆಲ್ಲ ಕೇಳ್ಕೊಂಡು ಆಯಿತಾ ಆಯಿತು ನಾನು ಆವಾಗ ಮಾಡಿದ್ದು ಆಯ್ತು ಸರಿ, ನಾನು ಮತ್ತೆ ಮಾಡಲ್ಲ ಅಂತ ಅನ್ನಬಾರ್ದು. ಹೌದಾ ಸರಿ ಮಾಡಿಕೊಡ್ತೀನಿ ರೀ, ನೆಕ್ಸ್ಟ್ ಇದು ಮತ್ತೆ ಬರಬೇಕಿದ್ರೆ ತೊಗೊಂಬರ್ಬೇಕು ತಾನೇ ಆ ಬಟ್ಟೆಗಳನ್ನ, ಸರಿ ಮಾಡಿಕೊಡ್ತೀನಲ್ಲ. ನಿಮ್ಗೆ ಆಗಲ್ಲ ಅಂದರೆ ಕೂಡ ನಿಮ್ಮ ಮಾತಲಿಂದ ಒಳ್ಳೆಯದೇ ಬಂದಿರಬೇಕು. ಯಾಕಂದರೆ ಅದೆಲ್ಲ ತಂದರೆ ಈ ಪ್ರೆಷರೇ ಜಾಸ್ತಿ ಇರುತ್ತೆ. ಸಪೋಸ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಬಿಸ್ನೆಸ್ ಚೆನ್ನಾಗಿ ನಡೆದ್ರೆ ಮತ್ತು ಅದು ಲೂಸು ಟೈಟ್ ಅಂದರೆ ಲೂಸು ಟೈಟ್ಗಾದರೆ ಹೊಲಿಗೆ ಬಿಚ್ಚಬೇಕು, ಲೂಸ್ ಆದರೆ ಒಂದು ಸ್ಟಿಚ್ ಹಾಕ್ಬೇಕು. ಆ ಥರ ಅವ್ರ ಹತ್ರ ಮಾತಾಡಿ ನಿಧಾನ ಮಾತಾಡಿದ್ರೆ ಬಿಸ್ನೆಸ್ ಅಂಬೋದಿರುತ್ತೆ. ನಾವು ಟೈಮಿಂಗ್ಸಿಗೆ ಶಾಪ್ ಓಪನ್ ಮಾಡಿಲ್ಲ ಅಂದ್ರೆ ಕೂಡ ಬಿಸ್ನೆಸ್ ಹಾಳಾಗುತ್ತೆ. ಬಿಸ್ನೆಸ್ನ ಯಾವತ್ತೂ ಕೂಡ ಕೆಡಿಸ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಂದರೆ ನಾವು ಇದ್ರ ಮೇಲೆ ಜೀವನ ಮಾಡ್ತೀವಿ, ಇದರಿಂದಲೇ ಬದುಕ್ತೀವಿ. ಒಂದು ನಂಬ್ಕೊಂಡು ಬಂದಮೇಲೆ ನಮ್ಮದು ಕಷ್ಟಪಟ್ಟು ನಾವು ಜೀವನ ಸಾಗಿಸ್ತಾ ಇದ್ದೀವಿ ಅಂದರೆ ನಮ್ಮದು ಅಂಗಡಿ ದೇವಸ್ಥಾನ ಅಂದ್ಕೊಂಡು ಅದರಲ್ಲೇ ನಮ್ಮ ಜೀವನ ಮಾಡ್ಕೊಂಡು ಹೋದ್ರೆ, ಅದು ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಹೋದರೆ ನಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಕಸ್ಟಮರ್ನ ಯಾವ ಥರ ಫಿಕ್ಸ್ ಮಾಡ್ಕೋಬೇಕು, ಕಸ್ಟಮರ್ ಯಾವ ಥರ ನೋಡಿರಿ, ಅವ್ರು ಫಿಕ್ಸ್ ನಮಗೆ ಆಗಬೇಕಾದ್ರೆ ನಮ್ಮನ್ನ ಹೇಳಿದ್ನಲ್ಲ, ಎಲ್ಲದಕ್ಕೂ ಒಂದೇ ಕಾರಣ, ಟೈಮ್, ಮೇನ್ ಟೈಮನ್ನು ಹೇಳ್ತಾರೆ. ಯಾಕಂದರೆ ಅವ್ರು ಹೇಳಿದ ಟೈಮ್ ಪ್ರಕಾರ ನಾವು ಕಸ್ಟಮರ್ಗೆ ಡೆಲಿವರಿ ಮಾಡಿದ್ದೀವಿ ಬಟ್ಟೆಗಳ್ನ ಅಂತಂದರೆ ಅವರು ಕನ್ಫರ್ಮ್ ಆಗಿ ನೆಕ್ಸ್ಟ್ ಟೈಮ್ ಅವರೊಬ್ಬರು ಬರಲ್ಲ, ಅವ್ರ ಜೊತೆಗೆ ಇನ್ನೊಬ್ಬರನ್ನ ಕರ್ಕೊಂಡೇ ಬರ್ತಾರೆ ಕನ್ಫರ್ಮ್ ಆಗಿ. ಇಲ್ಲ ಎಟ್ಲೀಸ್ಟ್ ಅವ್ರ ಮೆಸೇಜನ್ನು ಹಾಕಿರ್ತಾರೆ, ಈ ಥರ ಇಲ್ಲಿ ಚೆನ್ನಾಗಿ ಹಾಕ್ತಾರೆ ಹೊಲಿತಾರೆ, ಅಲ್ಲಿಗೆ ಹೋಗಿ ಅಂತ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಮೆಸೇಜನ್ನು ಕೊಟ್ಟಿರ್ತಾರೆ. ಆ ಥರ ನಮಗೆ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ರೆಗ್ಯುಲರ್ ಕಸ್ಟಮರು ಆಗುತ್ತೆ, ರೆಗ್ಯುಲರ್ ಆಗ್ತಾರೆ ಕಸ್ಟಮರ್. ಇನ್ನೊಂದೇನಂತಂದರೆ ಬಿಸ್ನೆಸ್ ಜಾಸ್ತಿ ಇದ್ದಾಗ ಕಸ್ಟಮರ್ಗೆ ರೇಟ್ ಜಾಸ್ತಿ ಹೇಳೋಕೆ ಹೋಗ್ಬಾರ್ದು. ಮೇನ್ ಪ್ರಾಬ್ಲಮ್ ಅಲ್ಲೇ ಆಗೋದು. ಯಾಕಂತಂದರೆ ಈಗ ಚೆನ್ನಾಗಿ ಕೈ ತುಂಬ ಕೆಲಸ ಇದೆ, ಒಳ್ಳೆ ಸೀಸನ್, ದಸರಾ ದೀಪಾವಳಿ ಸೀಸನ್, ಇವಾಗ ಕಸ್ಟಮರ್ ಬರ್ತಾರೆ, ಒಂದು 50 ರೂಪಾಯಿ ಯಾಕೆ ಈಗ ಡಿಮ್ಯಾಂಡ್ ಇರುತ್ತಲ್ಲ ಕೆಲಸಕ್ಕೆ, 50 ರೂಪಾಯಿ ಆಯ್ತು ರೀ ನಾಳೆ ಕೊಡ್ತೀನಿ, 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ, ಈ ಥರ ಮಾಡೋಕೆ ಹೋಗ್ಬಾರ್ದು. ಯಾಕಂದರೆ ಇವತ್ತಿಂದೊಂದೇ 50 ರೂಪಾಯಿ ಅಲ್ಲ, ಮುಂದಿಂದು ಕೂಡ ನೋಡ್ಕೋಬೇಕು ನಾವು. ಇವತ್ತು 50, 100 ರೂಪಾಯಿ ತೊಗೊಂಡು ಮಾಡಿಕೊಟ್ಟಿವಿ, ಕೊಡ್ತಾರೆ ಪಾಪ ಅವ್ರು, ಅರ್ಜೆಂಟಿಗೆ ಅಂತ ಕೊಡಲೇಬೇಕಾಗುತ್ತೆ, ಕೊಡ್ತಾರೆ. ಬಟ್ ಮುಂದಿನ ಪರಿಸ್ಥಿತಿ, ಅನ್ಸೀಸನಲ್ಲಿ ಕೂಡ ನಾವು ಬ್ಯುಸಿ ಆಗಬೇಕು ಅನ್ನೋ ಥಿಂಕ್ನ, ಥಾಟ್ಸನ್ನ ನಮ್ಮ ಮೈಂಡಲ್ಲಿ ಇಟ್ಕೊಳ್ಳೇಬೇಕು. ಇವಾಗಲೇ ಮುಂದಿನ ತಿಂಗಳ ಯೋಚನೆ ಇದೇ ತಿಂಗಳೇ ಮಾಡಬೇಕು ನಾವು. ಯಾಕಂದರೆ ಮುಂದಿನ ತಿಂಗಳ ಅನ್ಸೀಸನ್ ಇದೆ, ಅನ್ಸೀಸನಲ್ಲಿ ನಾವೇನು ಮಾಡೋದು? ಈ ತಿಂಗಳಲ್ಲಿ ನಾವು ಈಗ ದಸರಾ, ದೀಪಾವಳಿ ಆಗೋಣ, ನೆಕ್ಸ್ಟ್ ಏನಿದೆ, ಈ ಥಿಂಕಿಂಗ್ ಕಂಪಲ್ಸರಿ ಇಟ್ಕೋಬೇಕು ಮನುಷ್ಯ ಹತ್ರ. ಯಾಕಂದರೆ ಆಯಿತು, ಇವತ್ತು ಬಂದರೆ ಇವತ್ತು 100 ರೂಪಾಯಿ, 200 ರೂಪಾಯಿ ಎಕ್ಸ್ಟ್ರಾ ತೊಗೊಂಡು ಸ್ಟಿಚಿಂಗ್ ಮಾಡಿದ್ರಿ, ಮತ್ತು ನಾಳೆ ಅವ್ರು ಬರಲ್ಲ. ಯಾಕಂದರೆ ಅದು ಒಂದು ವೇಳೆ ದುಡ್ಡು ತೊಗೊಂಡಿದ್ದರೆ ಜಾಸ್ತಿ ಅನ್ನೋದು ಒಂಚೂರು ಅವ್ರಿಗೆಲ್ಲೋ ಕೋಪ ಬಂದಿರುತ್ತೆ. ಹೋಗಲಿ, ಟೈಮ್ಗೆ ಕೊಡೋರು ಕೊಡ್ತಿರ್ತಾರೆ. ಬಟ್ ಏನಿಲ್ಲ ಅಂದ್ರೂ ದುಡ್ಡು ಜಾಸ್ತಿ ತೊಗೊಂಡಿದ್ದಾರೆ ಮನಸ್ಸಲ್ಲಿ ಫಿಕ್ಸ್ ಆಗಿರುತ್ತೆ, ದುಡ್ಡು ಜಾಸ್ತಿ ತೊಗೊಂಡಿದ್ದಾರೆ ನಮ್ಮ ಹತ್ರ ಅನ್ನೋದು. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಒಂಚೂರು ಎಲ್ಲೋ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಒಂಚೂರು ಎಲ್ಲೋ ಮಿಸ್ಟೇಕ್ ಬಂದಿರುತ್ತೆ, ಸ್ಮಾಲ್ ಪ್ರಾಬ್ಲಮ್ ಬಂದಿದ್ರು ಕೂಡ ಅದರ ದೊಡ್ಡದಾಗಿ ನೋಡಿಬಿಟ್ಟು, ನೋಡು ಲಾಸ್ಟ್ ಟೈಮ್ ಅಷ್ಟು ದುಡ್ಡು ತೊಗೊಂಡ್ಬಿಟ್ಟು ನಮ್ಮ ಬಟ್ಟೆ ಕೆಡಿಸಿಕೊಟ್ಟಿದ್ದಾರೆ ಅನ್ನೋದು ಅಪವಾದ ಬಂದ್ಬಿಡುತ್ತೆ. ಅದೇ ಟೈಮಿಂಗ್ಸ್ಗೆ ಸರಿ ರೀ ಕೊಡ್ತೀನಿ ನೀವು, ಅದೇ ಕಸ್ಟಮರ್ಗೆ 50, 100 ರೂಪಾಯಿ ಬಗ್ಗೆ ನೋಡ್ಲಾರ್ದಂಗೆ ಅವರು ಬಂದು ನಾಳೆ ನಮ್ಗೆ ಅರ್ಜೆಂಟ್ ಬೇಕು ರೀ, ಫುಲ್ಲು ಸೀಸನಲ್ಲಿ ಅರ್ಜೆಂಟೇ. ಯಾಕಂದರೆ ನಾಳೆ ನಾಡ್ದು ಹಬ್ಬನಾಗ ಇವತ್ತೇ ಪರ್ಚೇಸಿಂಗ್ ಮಾಡ್ತಾರೆ ತುಂಬ ಜನ. ಒಂದು ತಿಂಗಳ ಒಂದು ವಾರ ಕೂಡ ಮಾಡಲ್ಲ ಯಾರು ಜನಗಳು, ಒಂದು 2-3 ದಿನ ಬಿಫೋರೇ ಬರೋದು ಅರ್ಜೆಂಟ್ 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 ಅಂತಂದು. ಅವರು ಸ್ವಲ್ಪ ಟೈಮ್ ತೊಗೊಂಡು ಸರಿ ರೀ ಆಯಿತು, ಒಂದು ಅವರು ಒಂದು ಮಧ್ಯಾಹ್ನ 1 ಗಂಟೆಗೆ ಕೊಡ್ರಿ ಅಂದರೆ ಸರಿ, ಒಂದು 2 2 ಅವರ್ಸು, ನಂಗೆ 2 ಅವರ್ಸ್ ಹೆಚ್ಚಿಗೆ ಬೇಕು ರೀ, ಕೊಡ್ತೀನಿ. ಆ ಥರ ಪ್ರೀತಿಲಿಂದ ಮಾತಾಡಿಬಿಟ್ಟು ಆ ಟೈಮಿಗೆ ಒನ್ ಅವರ್, ಅರ್ಧ ಗಂಟೆ ಹೆಚ್ಚು ಕಡಿಮೆ ಅದನ್ನು ಮಾಡಿಕೊಟ್ರೆ ಅವ್ರ ಮನಸ್ಸಲ್ಲಿ ನಮ್ಮ ಮೇಲೆ ಒಂದು ಒಳ್ಳೆಯ ಭಾವನೆ ಹುಟ್ಟುತ್ತೆ. ನೋಡಿರಿ ಪಾಪ ಅಷ್ಟು ಅರ್ಜೆಂಟ್ ಹೋದರೂ ನಮ್ಗೆ ಮಾಡಿಕೊಟ್ರು, ಇವ್ರ ಹತ್ರ ನಾವು ಹೋಗ್ಬೇಕು ನೆಕ್ಸ್ಟ್ ಟೈಮ್ ಅನ್ನೋದು ಆಲೋಚನೆ ಅವ್ರಿಗೆ ಬಂದೇ ಬರುತ್ತೆ. ಈ ಥರ ಕಸ್ಟಮರ್ನ ನಾವು ಫಿಕ್ಸ್ ಮಾಡ್ಕೋಬೇಕು. ಅದೇ ಜಾಸ್ತಿ ಅಮೌಂಟ್ ಕೇಳಿಕೊಂಡು ತೊಗೊಂಡ್ಬಿಟ್ಟು ಇಷ್ಟ ಬಂದಂಗೆ ಅರ್ಜೆಂಟಿಗೆ ಬಂದಿದ್ದಾರೆ ಅಂತಂದು ಫಿನಿಶಿಂಗ್ ಇರಲಾರ್ದ, ಫಿಟ್ಟಿಂಗ್ ಇರಲಾರ್ದ ಸ್ಟಿಚಿಂಗ್ ಮಾಡಿಕೊಟ್ಟು ದುಡ್ಡು ನೋಡ್ಕೊಂಡಿವಿ ಅಂದರೆ ಯಾವತ್ತೂ ನಮ್ಮ ಸಕ್ಸಸ್, ನಮ್ಮ ಲೈಫಲ್ಲಿ ನಾವು ಸಕ್ಸಸ್ ಆಗೋದು ಸುಳ್ಳು. ನಮ್ಗೆ ಅವ್ರ ಫಿನಿಶಿಂಗು, ಫಿಟ್ಟಿಂಗು, ಟೈಮಿಂಗ್ಸು ಈ ಮೂರು ನೋಡ್ಕೊಂಡು ಹೋದರೆ 100% ನೀವು ಸಕ್ಸಸ್ ಆಗ್ತೀರ ನಿಮ್ಮ ಫೀಲ್ಡಲ್ಲಿ. ನಾನೀಗ ಅವ್ರ ಕತೆ ಕೂಡ ಯಾಕೆ ಹೇಳಿದ್ನಂದ್ರೆ ಅವ್ರದ್ದು ಈ ಥರ ಆಗಿತ್ತು. ಸೊ ಲೈಫಲ್ಲಿ ಸಕ್ಸಸ್ಸು ಆಗಬೇಕಂದ್ರೆ ನೀವು ಎಷ್ಟು ಮಟ್ಟಿಗೆ ಎಷ್ಟು ಕಷ್ಟಪಡ್ತೀರ, ನಿಮ್ಮ ಕಷ್ಟ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಷ್ಟೇ ಆಗಲಿ, ಇನ್ನೊಬ್ಬರು ಆ ವಾಸ್ತು ಪ್ರಕಾರ ಆ ಟೇಬಲ್ ಈ ಕಡೆ ಹಾಕಿಲ್ಲ, ಆ ಕಡೆ ಹಾಕಿಲ್ಲ, ಆ ಥರ ಅಲ್ಲ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ.